ಎಂದು ಶ್ರೀನಿವಾಸನು. ಆ. ಚಂದದಿಯೋ ಕಿರಾತ ರೂಪವನ್ನು ತಳೆದ ಚಂದದಿಂದ ಕಿರಾತ ರೂಪವ ಅಂದು ತಳೆದ. ಚಂದದಿಂದ ಕಿರಾತ ರೂಪವನ್ನು ತಳೆದ. ಒಂದು ದಿನ ಮೃಗ ಬೇಟೆಯಾಡುವೆನೆಂದು ಬಗೆದ ಶ್ರೀನಿವಾಸನು. ಚಂದದಿಂದ ಕಿರಾತ ರೂಪವನ್ನು ತಳೆದ. ಚಂದದಿಂದ ಕಿರಾತ ರೂಪವ ಅಂದು ತಳೆದ ಶ್ರೀನಿವಾಸ. ಆ.
ಆ
ಓ ಶ್ರೀನಿವಾಸನೇ, ಹೌದು, ನಾನು ಇಲ್ಲೇ ಇದ್ದೆ.
ಶ್ರೀನಿವಾಸ, ಎಲ್ಲಿದ್ದೆ ನೀನು? ಕರೆದಾಗ ಬರಬೇಡ ನೀನು.
ನೀನು ಯಾವಾಗ ಕರೀತಿ ಅಂತ ನಾನು ಅಂದಾಜು ಮಾಡಿಕೊಂಡಿದ್ದೆ.
ಓಡೋಡಿಕೊಂಡು ಬಂದೇ ಇಲ್ಲ.
ಅಂದೆ.
ಹೌದೇನಾ?
ಓ
ನನ್ನನ್ನು ನೋಡಿದ್ಯಾ?
ನೋಡಿದ್ಯಾ?
ಪರಿಚಯ ಸಿಕ್ಕಿದೆ ನಿನಗೆ?
ಅದು ಗೊತ್ತೇ ಆಗುದಿಲ್ಲ ಮಾರ್ರೆ, ಎಂತದು ಇವತ್ತಿಗೆ ನಿನ್ನದು ಎಲ್ಲ ಬೇರೆ ಆಗಿದೆ ಇದೆಲ್ಲ.
ಏನು? ಹೌದು, ನಾನು ಯಾರು ಪರಿಚಯ ಆಯ್ತು ನಿನಗೆ?
ಒಮ್ಮೆ ಸುಮ್ಮನೆ ಇರ್ತೀಯ ಮಾರ್ರೆ.
ಎಂತದು?
ನಾನು ಯಾರು ಅಂತ ಗೊತ್ತಾದ್ರೆ ಅಲ್ವಾ ನೀನು ಯಾರು ಅಂತ ಅದು ಗೊತ್ತಾಗುದು.
ಓ, ನೀನು ಯಾರು ಅಂತ ನಿನಗೆ ಗೊತ್ತಿಲ್ವಾ?
ಹ್ಮ್ ತಿಳಿಬೇಕು ಅಂತ ಉಂಟು.
ತಿಳಿಯುವ ಅಪೇಕ್ಷೆ ಉಂಟು ನಿನಗೆ?
ಇದು ನಮ್ಮದು ಆರು ತಿಂಗಳಲ್ವಾ, ಅತ್ತನಾಗೆ ಬರುವಾಗ ಮತ್ತೆ ಗೂಡಿಗೆ ಸೇರುದು, ಮತ್ತೆ ಎಲ್ಲಿ ಕಲಿ ಓ
ತಿಳಿಸ್ಬೇಕಾ? ಹಾ, ಹೌದು. ಆದ್ರೆ ಈಗ ನಾವು ಯಾರೆನ್ನೋದನ್ನು ತಿಳಿಯುವ ಅಗತ್ಯ ಉಂಟು ನಮಗೆ.
ಕಲಿಬೇಕು ತಿಳಿಬೇಕು ಅಂತ ಉಂಟು.
ಅದಕ್ಕೆ ಬೇಕಾಗಿ ನನ್ನ ಕರವನ್ನು, ಹ, ಕರ ಅಂದ್ರೆ ಕೈಯ, ಹಾ, ನಿನ್ನ ನೆತ್ತಿ ಮೇಲೆ ಇಟ್ಟೆ.
ಹಾ ಹಾ ಕರ ಕೈಯ ಬಂತು ಬಂತು ಬಂತು, ಸಿಕ್ಕಿದಲ್ಲ, ಬಂತು ಬಂದದ್ದು ಅದು ಎಲ್ಲಿಂದ ಗೊತ್ತಿಲ್ಲ.
ಹ? ಸಿಕ್ಕಿತ? ಇಲ್ಲಿಂದ ಎಂತದ್ದು ಬಂತು?
ನೀನು ತಲೆ ಮೇಲೆ ಕೈ ಇಟ್ಟ ಕೂಡಲೇ
ಹಾ,
ಆಯ್ತು.
ಆ ಜ್ಞಾನೋದಯ.
ಹಾ, ನಾವು ಕಳೆದ ಯುಗದಲ್ಲಿ ದ್ವಾಪರ
ಹಾ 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 ಹಾ, ದ್ವಾಪರ ಅದು ಇದು ಅಲ್ಲ. ಹಾ ಹಾ ಹಾ, ಹೇಗೆ ಹೇಗೆ?
ದ್ವಾಪರ ಯುಗದಲ್ಲಿ ನೀನು ಕೃಷ್ಣಯ್ಯ, ನಾನು ವಿಜಯ. ನಾವು ದನ ಮೇಯಿಸುವವರು. ದನ ಮೇಯಿಸಲಿಕ್ಕೆ ಗೋವುಗಳನ್ನು ಅಟ್ಟಿಕೊಂಡು ಹೋಗುವಾಗ ನಾವೆಲ್ಲ ಹಾಡು ಹೇಳುವುದು.
ಹಾ, ಹೇಗೆ?
ಬಾಬಾ ಬಾಬಾರೆಲ್ಲ ಗೋಪಬಾಲ ಕರುಣಾಲವಾಲ ವನಮಾಲ, ದೇವಕಿಯ ಎಂಟನೆಯ ಗರ್ಭದಲ್ಲಿ ನವ ತೇಜದಲ್ಲಿ ನವ ರೂಪದಲ್ಲಿ ಬಾಬಾ ಬಾರೆಲ ಗೋಪಬಾಲ ಕರುಣಾಲವಾಲ ದಾಗರೆ ದಾಗರೆ ದಾ
ಅದೆಂತದ?
ಮುಕ್ತಾಯ.
ಹಾ, ಮುಕ್ತಾಯ. ನಿನ್ನ ಮುಕ್ತಾಯ ಹಾಗಲ್ವಾ?
ಅದು ತಲಂಗಲದವರು ಹೇಳಿಕೊಟ್ಟದ್ದು. ಹಂಗೆ ಬರೆಕದ ದಾಗರೆ ದಾಗರೆ
ಹಾ ಹಾ ಹಾ, ನಿನ್ನೊಟ್ಟಿಗೆ ನಾನು ಅಲ್ಲಿ ಬರಲಿಲ್ಲ, ನನ್ನ ತಪ್ಪದು.
ಹೌದು, ಕೃಷ್ಣಯ್ಯ, ನಾನು ವಿಜಯ.
ಹಾ, ನಾನು ಕೃಷ್ಣ, ನೀನೇ ವಿಜಯ.
ವಿಜಯ
ಇನ್ನು ಸ್ವಲ್ಪ ಹಿಂದೆ ಹೋಗು. ಸಾಹಿತ್ಯ ಅಲ್ಲಿ ಬಿಟ್ಟು ಕೊಂಡಾಗುವೇನಲ್ಲ.
ಅವರು ಇದ್ದಾರೆ, ನನಗೆ ಹಿಂದಿನಿಂದ ಕಟ್ಟಿಕೊಟ್ಟು.
ಹ, ಎಲ್ಲಿಗೆ ಹಿಂದೆ ಅಂದ್ರೆ ಎಲ್ಲಿಗೆ?
ನಾನು ನೀನು ಹೇಳಿದೆ, ನಾನು ಹಿಂದೆ ಹೋದೆ.
ನೀನಲ್ಲ, ನಿನ್ನ ನೆನಪಿನ ಶಕ್ತಿ ಹಿಂದೆ ಹೋಗ್ಲಿಕ್ಕೆ.
ಹಾ, ಅದಕ್ಕಿಂತ ಮೊದಲಿನ ನಮ್ಮ ಜನ್ಮ
ಹಾ ಹಾ, ಯಾವುದು?
ಆ ಇದು ಕೃತ ಕೃತದಲ್ಲಿ ಆ, ಇದು ನೀನು ವೈಕುಂಠನಾರಾಯಣ ಆಗಿದ್ದದ್ದು.
ಹಾ, ಹೌದು. ಏ, ಕುಂಠ ಅಲ್ವಾ?
ಓ ವೈ ಕುಂಠ, ನಾನು ಆಗ ಗೌಡ ಗೌಡನಾಗಿದ್ದು.
ಅದು ಬೇರೆ ಬೇರೆ ಮಾಡಬೇಡ. ವೈಕುಂಠ. ಹಾ, ಶ್ರೀ ಗರುಡ, ಗರುಡ ಬಾ ಬಿಡಬೇಡ, ಗರುಡ.
ನೀನು ಆ ಆ ಗರುಡನಾಗಿ ಇದ್ದದ್ದು.
ಹಾ ಹಾ ಹಾ, ಏ ಎಂತದ ವಾಹನವ?
ನಿನ್ನ ವಾಮನ ಗೌಡ, ನೀನು ವಾಹನ ಗರುಡ, ವಾಹನ ಗರುಡ, ನಾನು ಆಗಿದ್ದದ್ದು.
ವಾಮನಲ್ಲ, ವಾಮನ ನೀವೇ. ಹೌದು. ಹಾ ಹಾ, ನಾನು ಶ್ರೀಹರಿ.
ಹೌದು ಹೌದು ಹೌದು, ಅಲ್ಲಿದ್ದವರು.
ಹಾ, ಅಲ್ಲಿದ್ದವರು ನಾವು. ಈಗ
ಈಗ ನೀನು ಶ್ರೀನಿವಾಸನೇ?
ಹಾ, ಏ ವಾಸನಲ್ವಾ ಶ್ರೀನಿವಾಸ.
ಶ್ರೀನಿವಾಸ
ಹಾ, ಇಲ್ಲಿಗೆ ಬರಬೇಕಾದ್ರೆ ಕಾರಣವೇನು?
ಏನು ಏನು?
ಕಾರಣ ಬಲವಾಗಿದೆ ಒಂದು. ಮತ್ತೇನಲ್ವಾ, ಆವತ್ತು ಭೃಗುಮುನಿಗಳು ಬಂದದ್ದು ಗೊತ್ತಿಲ್ವ ನಿನಗೆ?
ಆ ಬೊಗ್ಗು
ಹ್ಮ್, ಅಯ್ಯೋ ಮೃಗಲಾಂಛನ.
ಲಾಂಛನ.
ಹೌದು, ಹಾಯಾಗಿ ಮಲಗಿದ್ದೆ ನಾನು.
ಹೌದು.
ಅವರನ್ನು ಸತ್ಕಾರ ಮಾಡಲಿಲ್ಲ ಎನ್ನುವ ಕಾರಣಕ್ಕೆ ಬೇಕಾಗಿ ನನ್ನ ವಕ್ಷಸ್ಥಳಕ್ಕೆ ಬಂದು ತುಳಿದರು.
ಹ್ಮ್ ಸರಿ.
ಇಲ್ಲಿ ಮನೆ ಮಾಡಿದ್ಯಾರು?
ನಮ್ಮಮ್ಮ.
ಏ, ನನ್ನಲ್ವ, ನಿನ್ನಮ್ಮ, ನನ್ನ ಹೆಂಡತಿ ಕೋಪದಿಂದ ಮನೆ ಬಿಟ್ಟು ಹೋಗಿದ್ದಾಳೆ.
ಹಾಂ ಹಾಂ ಅದೇ. ಹಾಂ ಹೋಗಿದ್ದಾರೆ.
ಎಲ್ಲಿ ಹೋಗಿದ್ದಾಳೆ ಎನ್ನುವ ಹಾಗೆ ಆಲೋಚನೆ ಮಾಡಿದೆ.
ಹ್ಞೂ.
ಬಂದು ಇಲ್ಲಿ ಹತ್ತಿರದಲ್ಲಿದ್ದಾರೆ, ಕರವೀರಪುರದಲ್ಲಿ ಎನ್ನುವುದು ಸ್ಪಷ್ಟವಾಗಿದೆ.
ಅಷ್ಟು ದೂರ ಯಾವುದರಲ್ಲಿ ಹೋದುದು ಮಾರ್ರೆ? ಕಾರವಾರ, ಕಾರವಾರಕ್ಕೆ ದುರ್ಗಾಂಬದಲ್ಲಿ ಅಲ್ಲ.
ಅಯ್ಯೋ, ಏನಕ್ಕೆ ನಮ್ಮ ಕರವೀರ, ಕಾರವಾರ ಅಲ್ಲ, ಕರವೀರಪುರ.
ಪುರ
ಹೌದು, ಹಾ, ಅಲ್ಲಿದ್ದಾಳೆ ಎನ್ನುವ ವರ್ತಮಾನ ನಮಗೆ ಸಿಕ್ಕಿದೆ.
ಸಿಕ್ಕಿದ್ರೆ ಹಾ
ಈಗ ಅವಳನ್ನು ಸೇರಬೇಕಾದ್ರೆ ಅವಳು ನಾವೆಲ್ಲಿದ್ದೆ ನಾವೆಲ್ಲಿದ್ದೆ ಅಂತ ಅವಳಿಗೆ ಗೊತ್ತಿಲ್ಲ.
ಇಲ್ಲ, ಬರ್ಬೇಕು ಹೋಗ್ಬೇಕು.
ಅವಳ ಗಮನಕ್ಕೆ ನಾವು ಬರಬೇಕು, ಬರಬೇಕಾದ್ರೆ ಇಲ್ಲಿಗೆ ಹೋಗಬೇಕು. ಆ ಕಾರಣಕ್ಕೆ ಬೇಕಾಗಿ ಈ ವೇಷವನ್ನು ಮಾಡಿದ್ದೆ ನಾನು. ಹೇಗೆ ವೇಷ ಒಮ್ಮೆ ನೋಡು, ಹಾಗೆ ನೋಡು.
ನಾಲ್ಕು ಹೆಜ್ಜೆ ನಡಿ ನೋಡೋಣ. ಬಹಳ ಚೆನ್ನಾಗಿದೆ, ಸರಿಯಾಗಿದೆ.
ಹೌದು, ಇದು ಕೇಂದ್ರ ಅಂತ.
ಇದು ಕಿಟ ಕಿಟದಕ್ಕೆ ಸ್ವಲ್ಪ ಕಲಿಬೇಕು, ಒಂದು ಸರಿಯಾಗಬೇಕು.
ಇಲ್ವಾ, ಸರಿ ಇಲ್ವಾ? ಅದು ಅಲ್ವಾ, ಒಂದನೇ ಕಾಲಕ್ಕೆ ಆಗ್ತದೆ, ನಾಲ್ಕನೇ ಕಾಲಕ್ಕೆ ಆಗುದು.
ಮತ್ತೆ ಎಲ್ಲ ನಿನ್ನ ನಡೆ ಉಂಟಲ್ಲ. ಹಾ, ನೀನು ನಾಲ್ಕರಲ್ಲಿ ಇರುವುದು ಈಗ, ನಿನಗೆ ಅವಸರ ಉಂಟು ಹೆಂಡತಿಯನ್ನು ನೋಡುವುದು.
ಹೌದು, ಹಾ ಹಾ
ಹಾ ಸರಿ.
ಹಾ ಕಟ್ಟಿದ್ದು ಬಿಟ್ಟಿದ್ದೆಲ್ಲ ನೋಡು.
ಮತ್ತೆ ಕಟ್ಟಿದ್ದಂದ್ರೆ ಕಟ್ಟಿದ್ದು ಮರೆ, ಇದು ಕೈಕಟ್ಟು ಸ್ವಲ್ಪ ಸರಿಯಾಗಬೇಕು ಕಟ್ಟುದು.
ಹೌದು, ಹಾ, ಅದು ಉಮೇಶ ಅಲ್ಲ, ಹಾ
ಎದೆ ಬದಕ ಉಮೇಶನ ಮತ್ತೆ ಎಲ್ಲ ಸರಿಯಾಗಿದೆ.
ಸರಿ, ಹಾ, ಅದು
ಕಟ್ಟುದೊಂದು ಸರಿ ಅವರ ಹತ್ರ ಹೇಳ್ಬೇಕು, ನೀನು ಕಟ್ಟುದಲ್ಲ ಅವ್ರು ಕಟ್ಟುದಲ್ವಾ?
ಹೌದು, ಹಾ
ಗೊತ್ತಾಯ್ತಲ್ಲ? ಎರಡು ಶಬ್ದ ಮಾತಾಡಿ ನೋಡು.
ಸಖ
ಅಯ್ಯೋ ಆಯ್ತು, ಅದು ಇಳಿ ಆಯ್ತಾ?
ಆಗುದಿಲ್ವಾ? ಹಾ, ಇದು ಸ್ತ್ರೀ ವೇಷದ.
ಅದು ಮತ್ತೆ ಇದಾಯ್ತಲ್ಲ, ಸಿರಿಯ ಸಿರಿಯ ಸಿರಿಯರದ್ದು.
ಹಾ, ಓ ಸಖ,
ಹಾ ಶ್ರೀನಿವಾಸ ಸರಿ.
ಹ್ಮ್, ಆಯ್ತು. ಇದು ಮುಖ ನೋಡು.
ಸ್ವಲ್ಪ ಬಾಯಿ ವಾಟ ಮಾಡಿ ಆದ್ರೂ ನಾಲ್ಕು ಶಬ್ದ
ಹಾ, ಅದನ್ನೇ ಬರುವಾಗೆ ಕೇಳಿದಲ್ವಾ ಅವತ್ತು?
ಹಾ ಹೌದು.
ಹಾ, ನೀನು ಒಟ್ಟು ಹೋಗುವ ಮತ್ತೆ ನೋಡುವ ಅಂತ ಹೇಳಿದ್ದು. ಮತ್ತೆ ನಾನೆಂತದ್ದು ಮಾಡುದು?
ನಾವೆಲ್ಲ ಹಿಂದಿಯಿಂದ ಹೇಗೂ ಬರ್ತೇವೆ, ಮಾತಾಡುದು ಸರಿಯಾಗಬೇಕು.
ಹಾ ಹಾ, ಮುಖ ನೋಡು.
ಎಲ್ಲ ಇದು ನಾಮ ಹಾಕ್ಲಿಕ್ಕೆ ನಿನಗೆ ಯಾರು ಕಲಿಸಿದ್ದದು?
ಅಥವಾ ನಮ್ಮ ಗುರುಗಳು.
ಅವರು ನಾಮ ಹಾಕಿ ನಿನ್ನನ್ನು ತಪ್ಪಿಸುವುದು. ಅವರು ಸರಿ ನಾಮ ಹಾಕ್ತಾರೆ, ಹಾಕಬೇಕಾದವರಿಗೆ ಸರಿ ಹಾಕ್ತಾರೆ.
ಹಾ
ನಿನ್ನನ್ನು ಮತ್ತೆ ಈಗ ಈ ಶಬರ ವೇಷ ಅಂತ ಹೇಳ್ತೀನಿ ನೀನು.
ಈಗೇನಾಯ್ತು? ಹಾ ಹಾ,
ಶಬರ ವೇಷಕ್ಕೆ ನೇರ ನಾಮವ ಓರೆ ನಾಮವ?
ಓರೆ ನಮ್ಮ.
ಓರೆ ಆಗ್ಬೇಡ್ವಾ?
ಹೌದು, ನಾನೇನಂದೆ ನಾನೇನಂದೆ ಕಿರಾತ ವೇಷ ಅಂದದ್ದು ಹೇಗೆ?
ಹ್ಮ್, ಮತ್ತೆ ನೀನು ನೇರ ಆಗಿದೆ.
ಚಂದದಿಂದ ಕಿರಾತ ವೇಷ.
ಚಂದದಿಂ ಕಿರಾತ ವೇಷವ ನಂದು ತಲೆದ.
ಹೌದು, ಹಾ ಹಾ, ಚಂದ ಅಂದ್ರೆ ಏನು? ನೇರವಾಗಿರ್ಬೇಕು ನಾವು.
ಕಿರಾತರಿಗೆ ಮಾತ್ರ ಓರೆ ನಾಮ, ಕಿರಾತ ಕಿರಾತ ವೇಷಕ್ಕೆ ನೇರ ಆಗ್ತದೆ.
ಓರೆ ನಾಮ, ಕೋರೆ ಮುಂಡಾಸು, ಚರ್ಮ ಚರ್ಮವನ್ನು ಸುತ್ತುವುದವರು.
ಹೌದೌದೌದು, ಸರಿಯಾಗಿ ಸರಿಯಾಗಿದೆ, ಸರಿಯಾಗಿದೆ.
ಹಾ, ನಗ್ನಾವಸ್ಥೆ ಅಲ್ವಾ ಅವರು? ಹೌದು, ಸರಿ ಆಯ್ತಲ್ಲ? ಹಾ, ಇದು ಇನ್ನು ಮುಂದೆ.
ಇನ್ನು ಮುಂದೆ ಹಾಗಾದ್ರೆ ಬೇಟೆಗೆ ಹೋಗುದು.
ಹಾ, ಬೇಟೆಗೆ ಹೋಗುದು. ಯಾರ ಬೇಟೆಗೆ?
ಬೇಟೆಗೆ ಮೃಗ ಮೃಗಾಕ್ಷರ ಬೇಟೆ.
ಮೃಗದ ಬೇಟೆಗೆ ಅಲ್ಲ, ಮೃಗಾಕ್ಷಿಯರ ಬೇಟೆ. ಹಾ, ಇದು ಬರ್ತೇನೆ ಅಲ್ಲಿಗೆ.
ಯಾರು ಒಮ್ಮೆ ಸುಮ್ಮನೆ ಇರ್ತೀಯ ಮಾರೆ.
ಯಾಕೆ?
ಅಪ್ಪನಿಗೆ ಹುಟ್ಟಿದ ಮಗ ನಿನ್ನ ಜೊತೆಗೆ ಬಂದಾನ.
ಏನು ಮಾಡಿದೆ? ನಾನೇನು ಮಾಡಿದೆ?
ಈಗ ದ್ವಾಪರ ಯುಗದಲ್ಲಿ ಹದಿನಾರು ಸಾವಿರ ಉಪ, ಆಮೇಲೆ ಎಂಟು ಮಹಿಷಿಯರು, ನಿನಗೆ ಎಂಟು ಮಂದಿ ಮಹಿಷಿಯರು ಅಲ್ವಾ?
ಹಾ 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 ಹೌದು. ಹಾ ಹಾ ಹಾ
ಹದಿನಾರು ಸಾವಿರದ ಎಂಟು ಮದುವೆ ಆಗುವಾಗ ನಾನು ನಿನ್ನ ಜೊತೆಯಲ್ಲಿ ರಾತ್ರಿ ಹಗಲು ನಿನ್ನ ಬೆನ್ನ ಹಿಂದೆ ಬಸವನ ಹಿಂದಿನ ಬಾಲದ ಹಾಗೆ ಅಲ್ಲಾಡ್ತಾ ಬರುವಾಗಲೂ ಸಹ ಹಾಗೆಲ್ಲ ಅದೊಂದು ಇರುವಾಗ ವಿಜಯ ಒಂದು ತುಂಡು ಮದುವೆ ಆಗ್ತೀಯ ಅಂತ ಕೇಳಿದ್ಯಾ?
ಆಗುವಾಗ ಈಗ ಸುಮ್ಮನೆ ನನ್ನ ಬಸವ ಮಾಡಿದ್ದೆ ನೀನು. ಹಾ ಆಯ್ತಾಯ್ತು. ಹಾ ಇರುವಾಗ ಓ ಎಂತದ ತುಂಡಿ ಎಂತದ್ದು? ಬೆಲ್ಲದ ತುಂಡದು.
ಹಾಗೆ ನಾವು ಬಡವರೆಲ್ಲ ಹಾಗೆ.
ಹಾಗಲ್ಲ, ನೀನು ಆಲೋಚನೆ ಮಾಡಬೇಡ.
ಓ ಹಾ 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 ಹೇಗೆ?
ಆವತ್ತು ನಿನ್ನ ನೆನಪಿರಲಿಲ್ಲ. ಇವತ್ತು ನಾವು ಒಪ್ಪಂದ ಮಾಡಿ ಹೊರಡುವ. ಈಗ ಒಂದು ನನಗೆ, ಮಿಕ್ಕಿದ್ದೆಲ್ಲ ನಿನಗೆ.
ಹಾ ಹಾ ಅಲ್ಲಿ ಅವರ ಜೊತೆ
ಹಾ ಪ್ರಯತ್ನ ಮಾತ್ರ ನೀನು ಮಾಡ್ಬೇಕು, ನಾನಲ್ಲ.
ಆಯ್ತು, ನಾನು ಸಾಧ್ಯ ಆದಷ್ಟು ಪ್ರಯತ್ನ ಮಾಡ್ತೇನೆ.
ಹಾ
ಮತ್ತೆ ನೀನು ಒಂದು ಸ್ವಲ್ಪ ಅವರನ್ನು ಒಂದು ಪ್ರೋತ್ಸಾಹಿಸಬೇಕು.
ಹಾ ನೋಡು ನೋಡು ನೋಡು.
ಯುವ ಜನ ತೊಂದರೆ ಇಲ್ಲ, ಈಗ ನನ್ನೊಟ್ಟಿಗೆ ಇರುವುದು ಹೇಗೂ ಬರ್ತಾನೆ ಅಂತ ಆಯ್ತಾ?
ಆಯ್ತು. ಹಾ ಆಯ್ತಾಯ್ತು ಆಯ್ತು. ಆದ್ರೆ ನಾವಿಲ್ಲಿರುವುದೀಗ, ಅವರು ಇರುವಲ್ಲಿಗೆ ಹೋಗ್ಬೇಕು.
ಹಾಗಾದ್ರೆ ನಾವು ಈಗ ಇಲ್ಲಿ ಹೋಗಬೇಕು. ಅದಕ್ಕಿಂತ ಮೊದಲು ನಾವು ಮೃಗಪೀಠಕ್ಕೆ ಹೋಗಬೇಕಿದ್ರೆ ಹೇಗೆ ಹೋಗುದು ಮಾರಾಯ?
ಕಾಲ್ನಡಿಗೆಯಿಂದ ಹೋಗ್ಬೇಕಾದ್ರೆ ದಿವಸ ಎಷ್ಟು? ಹಾ ಹೇಗೆ?
ಹೇಗೆ ನಡ್ಕೊಂಡು ಹೋಗುದಾ?
ಹಾ ಅದು
ಮತ್ತೆ ಮತ್ತೆ
ಹರಿಸಿ
ಬಂತು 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 ಬಂತು.
ಇಲ್ಲಿಂದ ಮಾರಾಯ ಅದು ಅದು ಒಳ್ಳೆ ಕುದುರೆ ಅಲ್ವಾ ಅದು?
ಇದ್ದದ್ದು. ಹೌದು, ಅದು ಇಲ್ಲಿದ್ದಲ್ವಾ?
ಎಂತ ಅವಸ್ಥೆ ಮಾರಾಯ, ಅದು ಕುದುರೆ, ಬಿಳಿ ಕುದುರೆ.
ಹೌದು, ನಿನ್ನ ಭೂಲೋ
ನಾನು ಇಷ್ಟರವರೆಗೆ ಹುಟ್ಟಿನಿಂದ ಇಷ್ಟರವರೆಗೆ ಎಷ್ಟು ಕುದುರೆಗಳನ್ನು ನೋಡಲಿಲ್ಲ.
ಭೂಲೋಕದಲ್ಲಿ ಉಂಟಾ?
ಈ ಬಿಳಿ ಕುದುರೆಯನ್ನು ನನ್ನ ಜನ್ಮದಲ್ಲಿ ನೋಡಲಿಲ್ಲ.
ನಿನಗೆ ಸಿಗುವುದಿಲ್ಲ ಅದು.
ನಾನೆಲ್ಲ ಕಪ್ಪು ಕುದುರೆಗಳನ್ನೇ ನೋಡಿದ್ದು.
ಅದು ದೇವಲೋಕದ. ಹೌದು.
ಅದು ಎಂತ ಅದರ ಹೆಸರು ಉಂಟಾ?
ಉಚ್ಚ ವಿಶ್ರವಸ್ಸು.
ಅದು ಯಾರು ಹೇಳಿದ?
ಏ ಉಚ್ಚ ಅಲ್ವಾ, ಉಚ್ಚ ವಿಶ್ರವಸ್ಸು. ಸಮುದ್ರ ಮಥನ ಮಾಡಿದಾಗ ಸಿಕ್ಕಿದದು.
ಹಾ, ಅವತ್ತು ಹಾ ಹೇಗೆ
ಹಾ, ಈಗ ಬಂದದ್ದು ಹೇಗೆ ಗೊತ್ತಾ? ಮನದ ಇಂಗಿತವನ್ನು ಅರ್ಥ ಮಾಡಿಕೊಂಡಂತಹ ದೇವತೆಗಳೇ ಅಲ್ಲಿಂದ ಕಳುಹಿಸಿಕೊಟ್ಟಿದ್ದಾರೆ. ಪರರ ಇಂಗಿತವನ್ನು ಅರ್ಥ ಮಾಡುವವರಲ್ವ?
ಮಾರಾಯ ನೀನು ಅದೇ ಪರಂಗಿ ತಜ್ಞ
ಏ ಪರಂಗಿ ತಜ್ಞರಲ್ವಾ? ಪರರ ಇಂಗಿತವನ್ನು ಅರ್ಥ ಮಾಡುವವರು.
ಅರ್ಥ ಮಾಡುವವ.
ಹಾ ಹೌದು.
ಈಗ ನಿನ್ನದು ಗೊತ್ತಾಯ್ತು ಅವನಿಗೆ, ನಿನಗೆ ಕಳಿಸಿಕೊಟ್ಟು.
ಹಾ,
ನಿಮಗೆ ದೊಡ್ಡವರಿಗೆಲ್ಲ ಮಾರಿ ಎಂತ ಅವಸ್ಥೆ ಮಾರಿ.
ನನ್ನೊಟ್ಟಿಗೆ ನೀನಿದ್ಯಲ್ಲ.
ಎಲ್ಲಿಗಾದ್ರೂ ಹೊರಡಬೇಕು ಅಂತಾದ್ರೆ ಎಲ್ಲಿ ಹೊರದೇಶದಿಂದಲೂ ಕಳಿಸಿಕೊಡ್ತಾರೆ.
ಹಾ, ನಮಗೆ ಆಲೋಚನೆ ಮಾಡ್ಬೇಕಂತಿಲ್ಲ, ಬರ್ತದೆ.
ನಾವೆಲ್ಲ ಬಡಪಾಯಿಗಳು.
ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ.
ಒಂದು ದಿನ ಅವಕಾಶ ಇದ್ದರೆ ಮನೆಗೆ ಹೋಗ್ಬೇಕಂತಾದ್ರೆ ರಸ್ತೆ ಬದಿಯಲ್ಲಿ ನಿಂತು ಕೈ ಹಿಡಿದ್ರೆ ಮನುಷ್ಯನಾದವ ಕಳಿಸುವುದಿಲ್ಲ ಮಾರಾಯ.
ಹ. ಇಲ್ಲ, ನಮಗೆ ಹಾಗಲ್ವಾ? ನಮಗೆ ಸಮಯಕ್ಕೆ ಸರಿಯಾಗಿ ಒದಗಿ ಬರ್ತದೆ. ಈಗ ಕುದುರೆ ಬಂದಿದೆ, ಓಡಿಸುವುದು ಯಾರು?
ಕುದುರೆ ಓಡಿಸಿ ಏನು, ನನಗೆ ಇಲ್ಲಿಯ ಕುದುರೆಗಳನ್ನು ಮಾತ್ರ ಓಡಿಸಿ ಗೊತ್ತು.
ಓಡಿಸು, ನೀನೇ ಓಡಿಸ್ಬೇಕು. ಹೌದು.
ಈ ಹೊರದೇಶದಲ್ಲೆಲ್ಲ ಹೇಗೆ ಅದರ ಭಾಷೆ ಬರ್ತದ ಮಾರಾಯ.
ಹಾ ಹಾ ಹೌದಾ?
ಹೌದು ಹೌದು, ನೀನೇ ಮುಂದೆ ಕೂತ್ಕೋ, ನಾನು ಹಿಂದಿನಿಂದ ಕೂತ್ಕೋ.
ಹಾ ಆಯ್ತು, ಹಿಂದಿನಿಂದ ನೀನು ಕುಳಿತುಕೋ.
ಆಯ್ತಾಯ್ತು,
ಆದ್ದರಿಂದ ಉಚ್ಚ ವಿಶ್ವಸನ್ನು ಏರಿಕೊಂಡು ಮುಂದುವರಿಯುವ.
ಹೋಗೋಣ.